Hi, welcome to Yoyo Kannada.
Garuda Express, an international courier service.
ಸ್ಯಾಂಡಲ್ವುಡ್ನಲ್ಲಿ ಈಗ ಹಾರರ್ ಮೂವಿಗಳದ್ದೇ ಟ್ರೆಂಡ್. ಅದೇ ಸಾಲಿನಲ್ಲಿ ಈಗ ನಮ್ಮ ಮುಂದೆ ಬರುತ್ತಿರುವ ಮೂವಿ ಆಕೆ. ಕೆಎಂ ಚೈತನ್ಯ ನಿರ್ದೇಶನದಲ್ಲಿ ಚಿರಂಜೀವಿ ಸರ್ಜಾ ಮತ್ತು sharmila mandre ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಆಕೆ ಮಿಸ್ಟರಿ, ಸಸ್ಪೆನ್ಸ್ ಮತ್ತು ಹಾರರ್ ಚಿತ್ರವಾಗಿದೆ. ಈ ಚಿತ್ರ ಜೂನ್ 30ರಂದು ತೆರೆಗೆ ಬರಲಿದೆ. ಈ ಚಿತ್ರದ ಪೋಸ್ಟರ್ ಮತ್ತು ಟೀಸರ್ಗಳು ಬಿಡುಗಡೆಯಾಗಿದ್ದು, ಅವುಗಳ ಮೂಲಕವೇ ಹಾರರ್ ಚಿತ್ರ ಪ್ರೇಮಿಗಳಲ್ಲಿ ಕುತೂಹಲ ಕೆರಳಿಸಿದೆ. ಅಂದಹಾಗೆ ಈ ಚಿತ್ರದ ಪ್ರೋಮೋವನ್ನು ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಇತ್ತೀಚೆಗೆ ನೋಡಿ ಇಂಗ್ಲಿಷ್ ಚಿತ್ರದ ರೀತಿಯಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ. ಚಿರಂಜೀವಿ ಸರ್ಜಾ ಆಕ್ಟ್ ಮಾಡಿರುವ ಆಕೆ ಒಂದೊಳ್ಳೆ ಕನ್ನಡ ಸಿನಿಮಾ. ಬರೀ ಒಂದು ಪ್ರೋಮೋದಲ್ಲೇ ಇಂಗ್ಲಿಷ್ ಸಿನಿಮಾ ನೋಡಿದ ಫೀಲ್ ಕೊಡುವ ಹಾಗೆ ಕೆಎಂ ಚೈತನ್ಯ ಡೈರೆಕ್ಟ್ ಮಾಡಿದ್ದಾರೆ. ದೃಶ್ಯಗಳು ಆಗಿರಬಹುದು, ಮೇಕಿಂಗ್ ಆಗಿರಬಹುದು ಅಥವಾ ಸ್ಕ್ರಿಪ್ಟಿಂಗ್ ಆಗಿರಬಹುದು, ತುಂಬ ಚೆನ್ನಾಗಿದೆ. ಕನ್ನಡ ಸಿನಿಮಾಗಳಲ್ಲೇ ಆಕೆ ಒಂದು ಭಿನ್ನವಾದ ಸಿನಿಮಾವಾಗಿದ್ದು ಬಹಳ ಅದ್ಭುತವಾಗಿ ಮೂಡಿಬಂದ ಹಾರರ್ ಸಿನಿಮಾ. ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಬಹುದಾದ ಸಿನಿಮಾ. ಕಿವಿ ಮುಚ್ಕೊಂಡು ಬರೀ ಕಣ್ಣಲ್ಲಿ ನೋಡಿದ್ರೆ ಯಾವುದೋ ಇಂಗ್ಲಿಷ್ ಸಿನಿಮಾ ನೋಡಿದ ಹಾಗೆ ಫೀಲ್ ಆಗುತ್ತೆ. ಆದರೆ ಕಣ್ಣು ತೆರೆದು ಕಿವಿಯಲ್ಲಿ ಸೌಂಡ್ ಕೇಳುತ್ತಾ ನೋಡಿದ್ರೇನೆ ಕನ್ನಡ ಸಿನಿಮಾ ಎಂಬ ಫೀಲ್ ಆಗೋದು. ಮಿಸ್ ಮಾಡದೆ ಈ ಚಿತ್ರವನ್ನ ನೋಡಿ ಆಕೆಯನ್ನ ಪ್ರೋತ್ಸಾಹಿಸಿ ಎಂದು ನಟ Darshan ಹೇಳಿ ಚಿತ್ರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.